ಇದು ಅಲ್ಲಿ ಮಾಲಲ್ಲಿ ಇತ್ತಲ್ವಾ, ಡ್ಯಾಡಿ ಹೇಳಿದರು ಇದು ತುಂಬ ಚೆನ್ನಾಗಿದೆ, ಒಳ್ಳೆ ಮಾವಿನ ಹಣ್ಣು ಒಳ್ಳೆ ಮಾವಿನ ಹಣ್ಣು ಅಂತ ಹೇಳಿ.
ಈಗ ಬೆಳಿಗ್ಗೆಗೆ ನಾಷ್ಟಕ್ಕೆ ಇದು ಮಾವಿನ ಹಣ್ಣು ಅವರಿಗೆ ಮತ್ತು ಪ್ರಿಯನಿಗೆ, ಅವಳಿಗೆ ಲೈಕ್ ತುಂಬ ಮಾವಿನ ಹಣ್ಣು ಅಂದರೆ.
ನನಗೆ ಒಬ್ಬ ಒಬ್ಬ ಗುರ್ಸದವರಿದ್ದಾರೆ. ಇದು ಮೆಣಸಿನಕಾಯಿ.
ಎಲ್ಲ ಇಟ್ಟಿದ್ದು ವಸ್ತು ಇರುತ್ತಲ್ಲ, ನಾವು ಅಲ್ಲಲ್ಲಿ ಫುಲ್ಲು ಧೂಳು ಇದಾಗಿದೆ. ಬನ್ನಿ ಇಲ್ಲಿ ಮನೆ ಕೆಲಸ ಮಾಡಿ. ಇಷ್ಟು ದೊಡ್ಡ ಮನೆ ಕಟ್ಟಿದ್ದೀರಾ, ಕೆಲಸ ಮಾಡೋದು ಯಾರಿಲ್ಲಿ? ಇದು ನೋಡಿ ಬಾಟಲ್, ಆಯಿಲ್ ಬಾಟಲ್ ಇದು. ಓಕೆ, ಇವತ್ತು ನನ್ನ ಹಸ್ಬೆಂಡಿಗೆ ನಾನು ಸ್ಪೆಷಲ್ ಮಾಡೋಣ ಅಂತೇಳಿ ಎನಿಸಿದ್ದೀನಿ.
ಅವರು ನನಗೆ ಕೊಟ್ಟಿದ್ದಾರೆ ಮೀನು ತಿನ್ನುದವರು, ಮತ್ತೆ ಎಂತ ಮ್ಯಾಂಗೋ ಮಾಡಿದ್ದಾರೆ, ನನಗೇನಿಲ್ಲ ಇಲ್ಲಿ.
ಓಕೆ, ಶೂಟಿಂಗ್ ಇತ್ತೊಂದು ಇದರದ್ದು. ನೋ
ಹ್ಯಾಪಿ ಬರ್ತ್ಡೇ ರಾಯ. ಅಮ್ಮ ಕರೆಯೋದು ಅಪ್ಪನಿಗೆ ರಾಯ ಅಂತ.
ಅಳ್ಳಿಕ್ಕೆ ಕೂತ್ಕೊಳ್ಳಿಕ್ಕಿದ್ದಾರೆ ಎಲ್ಲಾದ್ರೂ ಅಡಿಯಲ್ಲಿ, ಎಲ್ಲಾದ್ರೂ ಪರ್ದೆ ಪರ್ದೆಯಿಂದ. ಅಯ್ಯೋ ನನ್ನ ಮುಂದೆ ಬಂದು ನನಗೆ. ನಿನ್ನೆ ಇದು ಮಾರ್ಕೆಟಿಂದ ತಗೊಂಡು ಬಂದಿದ್ದು, ಹಾಗೆ ಇಲ್ಲೇ ಉಂಟು ಇನ್ನು ಕೂಡ ಬಿತ್ಕೊಂಡು ಎಲ್ಲ ಒಳಗಿಡಬೇಕು. ಹಾಂ, ನಾನು ಸ್ವಲ್ಪ ಇವತ್ತು ಲೇಟ್ ಎದ್ದಿತ್ತು, ಗಟ್ಟಿ ಮಲಗಿದ್ದು.
ನಿಮಗೆ ಮಲಗಲಿಕ್ಕೆಲ್ಲ ಬಿಡಲಿಲ್ಲ ಯಾರು.
ಯಾರಿಗೆ ಯಾರಿಗೆ ಯಾಕೆ
ನೀವೇ. ನನಗೆ ಸುಮ್ಮನೆ ನನಗೆ ಜಾಗರಣೆ ಆಯಿತು.
ಇಲ್ಲ ಹಾಗೆ ಹೇಳು, ಮತ್ತೆ ನಾನು ಮಲಗಲಿಕ್ಕೆ ಬಿಡಲಿಲ್ಲ ಹೇಳ್ತೀಯ.
ಅದು ಸುಮ್ಮನೆ ಹೇಳಿದೆ, ಅದು ಇದಕ್ಕೆ ಆಗ್ತದಲ್ಲ.
ಎಲ್ಲ ಇರುವೆ ಬಂದಿದೆ, ನಿನ್ನೆ ಸಕ್ಕರೆ ಎಲ್ಲ ಕೆಳಗೆ ಬಿದ್ದಿತ್ತಲ್ವಾ, ಹಾಗೆ ಉಂಟು, ಎಲ್ಲ ಇರುವೆ ಬಂದಿದೆ. ಹ್ಞೂ, ಇದು ಅಲ್ಲಿ ಮಾಲಲ್ಲಿ ಇತ್ತಲ್ವಾ, ಡ್ಯಾಡಿ ಹೇಳಿದರು ಇದು ತುಂಬ ಚೆನ್ನಾಗಿದೆ, ಒಳ್ಳೆ ಮಾವಿನ ಹಣ್ಣು ಒಳ್ಳೆ ಮಾವಿನ ಹಣ್ಣು ಅಂತ ಹೇಳಿ. ಅಲ್ಲಿ ರೇಟ್ ಎಷ್ಟು ಕೇಳುವಾಗ ಅಲ್ಲಿ ಇದರಲ್ಲಿ ಎಷ್ಟಿತ್ತು, ಅರವತ್ತೊಂಬತ್ತೇನೋ ಇತ್ತು ರೇಟ್. ಅದು ನೋಡಿದರೆ ನನ್ನ ಹಸ್ಬೆಂಡ್ ಹೇಳಿದರು ಅದು ಇದ್ರ ಅಲ್ಲ, ಅದು ತೋತಾಪುರಿದು ತೋತಾಪುರಿದು ರೇಟಲ್ಲಿ ಉಂಟಂತ ಹೇಳಿ. ಮತ್ತು ಅದರ ಸ ಅದರ ಒಟ್ಟಿಗೆ ಇತ್ತಲ್ವ ರೇಟ್, ಅದಕ್ಕೆ ಡ್ಯಾಡಿ ಮತ್ತು ನಾನು ಹೇಳಿದೆ ನೋಡೋಣ ಸ್ವಲ್ಪ ತಗೊಳ್ಳಿ, ಟೇಸ್ಟ್ ಇದ್ದರೆ ಮತ್ತು ಇನ್ನೊಮ್ಮೆ ತರ್ಬೋದು ಅಂತ ಹೇಳಿ. ಅದಕ್ಕೆ ಡ್ಯಾಡಿ ಹಾಕಿದರು ಇದರಲ್ಲಿ. ನಾನು ಹೇಳಿದೆ ಅವರಿಗೆ ಸ್ವಲ್ಪ ತಗೊಳ್ಳಿ ಡ್ಯಾಡಿ ಅಂತ ಹೇಳಿ, ಅವರು ಒಂದೂವರೆ ಕೆ ಜಿ ಅಷ್ಟು ಎಷ್ಟೋ ಹಾಕಿದಾರಾ ಅಂತ. ಆಮೇಲೆ ಅಲ್ಲಿ ಹೋಗಿ ನೋಡುವಾಗ ಇದಕ್ಕೆ ಕೆ ಜಿಗೆ ನಾಲ್ನೂರು ರೂಪಾಯಿ ಬಿಲ್ಲಲ್ಲಿ ಬಿಲ್ ಮಾಡುವಾಗ ಗೊತ್ತಾಯಿತು. ನೋಡೋಣ ಚೆನ್ನಾಗಿದ್ದರೆ ಆಯಿತು.
ಇಲ್ಲಾದರೆ ವೇಸ್ಟ್.
ಅದು ನಾಲ್ನೂರು ರೂಪಾಯಿ ಪುಸ್ಕ್. ಇದು ಬಂಗನಪಳ್ಳಿ. ನನಗೆ ನನಗೆ ಇದು ಮಾತ್ರ ಮಲ್ಲಿಕ ಇಷ್ಟ ತುಂಬ.
ಮಂಗನ ಬಳ್ಳಿ.
ಮತ್ತು ಬೇರೆ ಮಾವಿನ ಹಣ್ಣು ಹೆಚ್ಚಾಗಿ ಎಲ್ಲನೂ ಇಷ್ಟ, ಆದರೆ ಸಿಹಿ ಇರಬೇಕದು. ಇವಾಗೆಲ್ಲ ಹೆಚ್ಚಾಗಿ ಚಪ್ಪೆನೇ ಬರೋದು. ಇದು ಚೆನ್ನಾಗಿರ್ಬೋದು, ನೋಡಬೇಕು ಏನಂತ ಹೇಳಿ. ಏ ಬಾ ತೆಗೆದಿಡೋಣೆಲ್ಲ.
ಎಂತಮ್ಮ ಬೆಳಿಗ್ಗೆ ಬೆಳಿಗ್ಗೆ ತೆಗೆದಿಡುದು.
ಇದು ಇದು ಎಲ್ಲ ತೆಗೆದಿಡುವ, ಬರ್ತೀನಿ ನಾನು.
ಹಾಂ.
ಇದು ಇವತ್ತು ನಮಗೆ ಟೀ ಬೆಳಿಗ್ಗೆಗೆ ನಾಷ್ಟಕ್ಕೆ ಇದು ನಿನ್ನೆದು ಸೇಮಿಗೆ ಉಳಿ ಉಳಿದಿದೆ, ಅದನ್ನು ಸ್ವಲ್ಪ ಈಗ ಬಿಡಿಸಿ ಒಗ್ಗರಣೆ ಹಾಕಿ, ತೆಂಗಿನಕಾಯಿ ಎಲ್ಲ ಹಾಕಿ ಒಗ್ಗರಣೆ ಹಾಕಿ ಇವತ್ತಿಗೆ ಅದನ್ನು ಮಾಡುವುದಂತ.
ಎಂಥದ್ದು ನೂಡಲ್ಸ್ ಟೈಪ್?
ಅಲ್ಲ, ಸ್ವಲ್ಪ ಉಪ್ಪಿಟ್ಟಿನ ಹಾಂ ಹಾಂ ಸೇಮಿಗೆ ಟೈಪ್ ಹಾಗೆ.
ಆ ಸೇಮಿಗೆ ಟೈಪ್, ಸೇಮಿಗೆ ಟೈಪ್. ಅದೆಂತ ವೈಟ್ ಇರ್ತದೆ, ಅದಕ್ಕೆ ಮಸಾಲ ಸ್ವಲ್ಪ. ಹಾಂ.
ಹಾಂ, ಮಸಾಲೆ ಎಲ್ಲ ಹಾಕಿ ಅದನ್ನು ಇದನ್ನು ಎಲ್ಲ ಬಿಡಿಸಬೇಕು.
ಹ್ಞೂ.
ಮಿಕ್ಸಿಗೆ ಅದಕ್ಕೆ ಒಗ್ಗರಣೆಗೆಲ್ಲ ಇಟ್ಟಿದ್ದೇನೆ. ಒಳ್ಳೆಯದೇ ಇತ್ತು ನಿನ್ನೆದು ಇದು ಸೇಮಿಗೆಲ್ಲ ಬಿಡಿ ಬಿಡಿ ಬಿಡಿಯಾಗಿ ಒಳ್ಳೆಯದಾಗ್ತಿತ್ತು.
ಅಲ್ಲ. ಹ್ಞೂ.
ಇವತ್ತು ನೋಡಿ ಬಿಡಿಸಲಿಕ್ಕೆ ಸಹ ತುಂಬ ಇದು ಅಂಟೆಲ್ಲ ಏನಾಗಲ್ಲ. ಒಗ್ಗರಣೆಗೆ ಇಡ್ತೇನೆ ಸ್ವಲ್ಪ. ಇದು ಈರುಳ್ಳಿ ಎಲ್ಲ ಇದು ಮಾಡಿ ಎಂತ ಗೊತ್ತುಂಟಾ, ಹಾಂ ಈರುಳ್ಳಿ ಮತ್ತು ಸ್ವಲ್ಪ ಉಡ್ದೆಲ್ಲ ಹಾಕಿ ಫ್ರೈ ಮಾಡಿ ಒಳ್ಳೆಯದಾಗ್ತದೆ ಅದು.
ಫ್ರೈ.
ಮತ್ತು ಇವತ್ತು ಎಲ್ಲರಿಗೆ ಸಾಲ್ತದ ಇಲ್ಲವ ಅಂತ ಗೊತ್ತಿಲ್ಲ ಮಾತ್ರ ನನಗೆ. ಇದ್ದದ್ರಲ್ಲೇ ಇವತ್ತು ಇದು ಮಾಡೋದು, ಅಡ್ಜಸ್ಟ್ ಮಾಡೋದು.
ಅಡ್ಜಸ್ಟ್.
ಸ್ವಲ್ಪ ಹಾಕೋಣ
ಅದೆಂತ ದಾಲ್?
ಉಳ್ದು ಹ್ಞೂ
ಉರ್ದು ಉರ್ದ ದಾಲ್.
ಉಳ್ದದಾಳು ಸ್ವಲ್ಪ ಮೆಣಸು ಕಟ್ ಮಾಡಿ ಹಾಕೋದು.
ಸಾಸಿವೆಗೆ ಸ್ವಲ್ಪ ಫ್ರೈ ಮಾಡಿ.
ಹ್ಞೂ ಹ್ಞೂ
ಈಗ ಸೇಮಿಗೆ ಹಾಕೋದು.
ಹ್ಞೂ ತೆಂಗಿನಕಾಯಿ. ಹ್ಞೂ
ಇಷ್ಟು ಸಿಂಪಲ್ ವಿಧಾನದಲ್ಲಿ ಇದು ರೆಡಿ. ನಿಮಗೆ ಬೆಳಿಗ್ಗೆ ಬೆಳಿಗ್ಗೆ ಬೇಗ ಮಾಡಬೇಕಂದ್ರೆ ಇದನ್ನು ಮಾಡಿ.
ಈಗ ಈ ಟೈಮಲ್ಲಿ ಮೀನು ಎಲ್ಲ ತಿಂತೇವೆ, ನಮ್ಮ ಹಸ್ಬೆಂಡ್ ತಿನ್ನಲ್ಲ. ಹಾಗೆ ಅವರಿಗೆ ಮಾವಿನ ಹಣ್ಣು, ಅವರಿಗೆ ಮತ್ತು ಪ್ರಿಯನಿಗೆ, ಅವಳಿಗೆ ಲೈಕ್ ತುಂಬ ಮಾವಿನ ಹಣ್ಣು ಅಂದರೆ. ಹಾಗೆ ನಮಗೆ ಮೀನು ಸಾರು ಉಂಟು ಮಾಡಲಿಕ್ಕೆ, ಅವರಿಗೆ ಮಾವಿನ ಹಣ್ಣಿಂದು ಸಾರು ಮಾಡೋದು ಇವತ್ತು.
ಹಾಂ
ಯಾವಾಗಲೂ ನಾನು ತೆಂಗಿನಕಾಯಿ ಹಾಕಲ್ಲ, ಇವತ್ತು ಸ್ವಲ್ಪ ತೆಂಗಿನಕಾಯಿ ಎಲ್ಲ ಹಾಕಿ ಮಾಡೋದು. ಸ್ವಲ್ಪ ಸ್ವಲ್ಪ ಸಾಮಾನು ಹಾಕಿದ್ದೇನೆ, ತುಂಬ ಬೇಡ, ಆಮೇಲೆ ಮಾವಿನ ಹಣ್ಣು ಸ್ವಲ್ಪ ಇರೋದು, ಹಾಗೆ ಖಾರ ಸಹ ಜಾಸ್ತಿ ಬೇಡ ಅಂತ ಸ್ವಲ್ಪ ತೆಂಗಿನಕಾಯಿ ಹಾಕಿದ್ದೇನೆ.
ಹಾಂ.
ಹಾಗೆ
ಮಾವಿನ ಹಣ್ಣು ಸ್ಟೇಟ್ ಬ್ಯಾಂಕಿನಿಂದ ತಂದದ್ದು ನಿನ್ನೆ.
ಸ್ಟೇಟ್ ಬ್ಯಾಂಕಿಂದ.
ಹಾಂ, ನಮಗೆ ಒಬ್ಬ ಒಬ್ಬ ಗುರ್ಸದವರಿದ್ದಾರೆ, ನಮಗೆ ಸ್ವಲ್ಪ ಸ್ವಲ್ಪ ಕಮ್ಮಿಯಲ್ಲಿ ಕೊಡ್ತಾರೆ, ಒಳ್ಳೆಯದು ಕೊಡ್ತಾರೆ.
ಹೌದಾ? ಹ್ಞೂ.
ಇದು ನೀವೇ ತಂದಿದ್ದ?
ಹಾಂ, ನಾನೇ ತಂದದ್ದು.
ಸ್ವಲ್ಪ ಇದು ಅರಸಿನ ಹುಡಿ ಹಾಕೋಣ, ಯಾಕೆಂದರೆ ಯಾವುದಕ್ಕೂ ಸಹ ಅರಸಿನ ಹುಡಿ ಒಳ್ಳೆಯದು, ನಂಜಿ ಎಲ್ಲ ಆಗೋದಲ್ಲ. ಉಪ್ಪು ಹಾಕಿ ನೀರುಳ್ಳಿ ಎಲ್ಲ ಹಾಕಿ ಬೇಯಿಸ್ಲಿಕ್ಕೆ ಇಡುವುದು, ಮತ್ತು ಕಡಿದು ಹಾಕೋದು, ಮತ್ತು ಒಗ್ಗರಣೆ ಇಡುವುದು, ಆಯಿತು.
ಇದು ಮೆಣಸಿನಕಾಯಿ ಒಣಗಿಸಲಿಕ್ಕೆ ಬೇಯಿಸಿ ಹಾಕುವುದು. ಚಿರ್ಕ ಹಾಕಿ ಮತ್ತು ಉಪ್ಪು ಹಾಕಿ ಮೆಣಸನ್ನು ಬೇಯಿಸುವುದು.
ಯಾಕೆ? ಯಾಕೆ?
ಅದು ಒಣಗಿಸಿ ಮತ್ತು ಎಣ್ಣೆಯಲ್ಲಿ ಹುರಿಲಿಕ್ಕೆ ಒಳ್ಳೆಯದಾಗ್ತದೆ.
ಹ್ಞೂ ತಿನ್ಲಿಕ್ಕೆ?
ಹಾಂ, ಮತ್ತು ನಾಳೆ ಅಕ್ಕಿ ಒಣಗಿದ ಸ್ವಲ್ಪ ಒಣಗಿ ಮತ್ತು ಮಜ್ಜಿಗೆ ಆಗಲಿ ಮಿಕ್ಸ್ ಮಾಡಲಿಕ್ಕೆ ಉಂಟು.
ಹಾಂ, ಮಜ್ಜಿಗೆಗೆ.
ಮಜ್ಜಿಗೆ ಹಾಕಲಿಕ್ಕೆ ಉಂಟು, ಮಜ್ಜಿಗೆ ಹಾಕಿ ಒಳ್ಳೆಯದಾಗ್ತದೆ.
ಹಾಂ,
ಇದು ಮಾವಿನ ಹಣ್ಣಿಗೆ ಒಗ್ಗರಣೆ ಇಡುವುದು. ಸಾರು ಎಲ್ಲ ರೆಡಿ ಆಗ್ತಾ ಬಂತು, ನೋಡಿ ಕುದೀತಾ ಉಂಟು. ಮತ್ತು ನಮಗೆ ಮೀನು ಸಾರು ತೋರಿಸ್ತಾ ಬಜ್ಜು.
ಇಲ್ಲಿ ಇಲ್ಲಿ ಓಪನ್ ಮಾಡ.
ಹ್ಞೂ, ಮೀನು ಸಾರು.
ಹೀಗೆ ಹೀಗೆ ಮಾಡುವ.
ಮತ್ತು
ಹ್ಮ್
ಮತ್ತು ಮಕ್ಕಳಿಗೆ ಇದು ಮೀನು ಫ್ರೈ ಮಾಡಲಿಕ್ಕೆ ಅಂತ ಇಟ್ಟಿದ್ದೇನೆ.
ಏ
ಅವರಿಗೆ ಫ್ರಿಜ್ಜಲ್ಲಿ ಇಟ್ಟಿದ್ದೇನೆ ಮೀನು. ಅವರಿಗೆ ಅಂದರೆ ಅವರು ಸಾರು ಮಾಡಿ ತಿನ್ನಲ್ಲ ಜಾಸ್ತಿಯಾಗಿ, ಹಾಗೆ ಅವರಿಗೆ ಸ್ವಲ್ಪ ಮೀನು ಫ್ರೈ ಮಾಡುವುದಂತ ಮಧ್ಯಾಹ್ನ.
ಹ್ಮ್ ಅದರಲ್ಲಿ ಮಾಡಿ, ಎಲೆಯಲ್ಲಿ ಸೈಡಲ್ಲಿ ಇಟ್ಟಿದ್ದೀರಾ?
ಎಲೆಯಲ್ಲಿ ಇಡ್ತೇನೆ, ಅದು ಎಲೆ ಇರ್ತದೆ ನಾನು.
ಹ್ಮ್
ಹ್ಞೂ,
ಬೇಗ ಆಯ್ತು, ಫೈನಲ್ ಟಚ್.
ಮಾವಿನಕಾಯಿ ಮಾ ಉಂಟಾ?
ಹ್ಮ್
ಹ್ಞೂ, ಅದು ಕಾಸ್ಟ್ಲಿ, ಅದು two ninety nine K G.
ಹಂಗ ಹಂಗ ಹೇಳು ಆಯ್ತಾ? ಇದಾ
ಹಾಂ, ಟೂ ನೈಂಟಿ ನೈನ್.
ಕೆ ಜಿಗೆ? ಮತ್ತೆ ನೀವು ನಿನ್ನೆ ಫೋರ್ ಹಂಡ್ರೆಡ್ ಹೇಳಿದ್ರಿ.
ಅಲ್ಲ, ಅದು ಒಂದೂವರೆ ಕೆ ಜಿ ಮಾರೈತಿ. ಅಮ್ಮನ ಕೇಳು ಬೇಕಾದ್ರೆ.
ಹಾಂ, ಹಾಗೇನಾ? ನೀವು ನನಗೆ ಸರಿಯಾಗಿ ಹೇಳಿ. ನಾನಲ್ಲಿ ಫೋರ್ ಹಂಡ್ರೆಡ್ ಕೆ ಜಿಗೆ ಅಂತ ಹೇಳಿದ್ದು, ನನ್ನ ಮರ್ಯಾದೆ ಹೋಗುತ್ತೆ ಮತ್ತೆ. ನೀವು ಸರಿಯಾಗಿ ಹೇಳಲಿಕ್ಕೆ ಆಗಲ್ಲ ನಿಮಗೆ ಯಾವ್ದು ಕೂಡ ನನಗೆ.
ಒಂದೂವರೆ ಕೆ ಜಿಗೆ ನಾವಲ್ಲಿ ಒಂದ್ಸಲ ಶಾಕ್ ಆದೆವು, ಮತ್ತೆ ಹೇಳಿದ ಒಂದೂವರೆ ಕೆ ಜಿಗೆ ಅಂತ.
ಒಂದೂವರೆ ಕೆ ಜಿಗೆ ಫೋರ್ ಹಂಡ್ರೆಡ್ ಚಿಲ್ಲರೆ. ನಾನು ಹೇಳಿದೆ ಒಂದೂವರೆ ಕೆ ಜಿ ಉಂಟು.
ನಾಲ್ನೂರು ರೂಪಾಯಿ ಕೆ ಜಿ ಅಂತ ಹೇಳಿದ್ರು. ನಾನು ಎಣಿಸಿದ್ದು ಇದಕ್ಕೆ.
ಅವರು ತೋತಪುರಿಗೆ ಎಂಬತ್ತೈದು ರೂಪಾಯಿ ಅಂತ ಹಾಕಿದ್ರು. ಅದು ತೋತಪುರ ಅಂತ ತಗೊಂಡಿದ್ದಾರೆ.
ಹಾಂ, ಅದೇ. ಮನೆಗೆ ಮಾಲಿಂದ ಎರಡು ಶುಗರ್ಲೆಸ್ ಮ್ಯಾಂಗೋ ಕೂಡ ತಗೊಂಡು ಬಂದಿದ್ದೀವಿ ನಾವು, ಒನ್ ತರ್ಟಿ ನೈನ್ ರುಪೀಸ್ ಕೊಟ್ಟು. ಇದು ಶುಗರ್ಲೆಸ್.
ಅದಮ್ಮನಿಗೆ
ಇದು ಚಪ್ಪೆ ಅಂದರೆ ಚಪ್ಪೆ ಉಂಟು, ಅದಕ್ಕೆ ಹೇಳೋದು ನಾನು. ಫುಲ್ ಚಪ್ಪೆ. ನಾನು ನಿನ್ನೆ ಹೇಳಿದ್ದೆ ಇವರಿಗೆ ಅಂಥ ಚಪ್ಪೆ ಇರುತ್ತೆ ಮಾವಿನ ಹಣ್ಣು ಅಂತ ಹೇಳಿ. ಒನ್ ತರ್ಟಿ ನೈನ್ ರುಪೀಸ್ಗೆ ಸಿಗುತ್ತೆ ನೋಡಿ ಇಂಥ ಸಣ್ಣ. ಇದು ಚಪ್ಪೆ ಯಾವಾಗಲೂ ಸ್ವಲ್ಪ ನೀರು ನೀರು ಇದ್ದಂಗೆ ಇರೋದು ಇದು. ಮತ್ತೆ ಕೂಡ ನೋಡೋಣ ತಗೊಳ್ಳೋಣ ಅಂತ ಹೇಳಿ ತಗೊಂಡು ಬಂದಿದ್ದು. ಅದು ಒಂದು ನಾನು ನಿನ್ನೆ ನೈಟ್ ತಿಂದು ನೋಡಿದೆ, ಚಪ್ಪೆ ಅಂತ ಚಪ್ಪೆ.
ಇನ್ನು ಕಮ್ಮಿ ಆಗುತ್ತೆ ರೇಟ್.
ಇದೆಲ್ಲ ಇಷ್ಟ ನಮಗೆ.
ಚಪಾತಿ
ಹೆಚ್ಚಾಗಿ ಫ್ರೂಟ್ಸ್ ತಿನ್ನೋದು ನಾನು, ಅಮ್ಮ, ಮಕ್ಕಳು ಮಾತ್ರ. ಅವರು ಜಾಸ್ತಿ ತಿನ್ನೋದಿಲ್ಲ. ಅವ್ರಿಗೆ ಹಾಂ ಅವ್ರಿಗೆ ಕೆಲವು ಮಾತ್ರ ಇಷ್ಟ.
ತರುವುದು ಮಾತ್ರ.
ನಾವು ಹೆಚ್ಚಾಗಿ ಎಲ್ಲ ತಿಂತೀವಿ, ಎಲ್ಲ ಫ್ರೂಟ್ಸ್ ನಮಗೆ ಇಷ್ಟ. ಅದು ಏನಾದರೂ ವಿಚಿತ್ರ ವಿಚಿತ್ರ ಇದ್ರೆ ಅದು ತಿನ್ಲಿಕ್ಕೆ ಇಷ್ಟ ನಮಗೆ.
ವಿಚಿತ್ರ ವಿಚಿತ್ರ.
ಚಿತ್ರ ವಿಚಿತ್ರ.
ನಿಮ್ಮದು ನೋಡಿ, ನಿನ್ನದು ಇಲ್ಲೇ ಬಿದ್ದಿದೆ.
ಹ್ಮ್, ಇರ್ಲಿ ಅದು.
ಫ್ರೂಟ್ಸ್ ಖಾಲಿ ಮಾಡಬೇಕಮ್ಮ, ತುಂಬ ಉಂಟು.
ಹ್ಞೂ, ಅದು ಮುಂಚೆದು ಇದು ಬೇರೆ ಇಡಿ, ಮುಂಚೆದು ತೆಗೆಯೋಣ.
ಅದು ಮತ್ತೆ ನಾನು ಕಟ್ ಮಾಡಲಿಕ್ಕೆ ಆ್ಯಪಲ್ ಕಟ್ ಮಾಡಿ.
ಇದು ಯಾ ಪ್ಲಾಸ್ಟಿಕಲ್ಲೆಲ್ಲ ಇಟ್ಟು ಇಟ್ಟು ಬಿಟ್ಟಿದ್ದಾರೆ ಇಲ್ಲಿ. ಪ್ಲಾಸ್ಟಿಕ್ ಎಲ್ಲ ಇಟ್ಟಿದ್ದು ವಸ್ತು ಇರುತ್ತಲ್ಲ, ನಾವು ಅಲ್ಲಲ್ಲಿ ಫುಲ್ಲು ಧೂಳು ಇದಾಗಿದೆ.
ಇಲ್ಲ, ಫ್ರೂಟ್ ಸಲಾಡ್ ಮಾಡುವ.
ಹಾಗೆ ಸ್ವಲ್ಪ, ಯಾಕೆಂದರೆ ಮೇಲೆ ನಾವು ಅವತ್ತು ಕ್ಲೀನ್ ಮಾಡಿದ್ವಿ ನೋಡಿ, ಅದು ಕ್ಲೀನ್ ಮಾಡುವಾಗ ಆ ಧೂಳು ಕೆಳಗಡೆ ಬರುತ್ತೆ. ಕೆಳಗಡೆ ಒಮ್ಮೆ ಕ್ಲೀನ್ ಮಾಡಿದ್ರು ಅದರ ಮೇಲೆ ಕೆಲವು ವಸ್ತು ಮೇಲೆ ಉಳಿದಿದ್ದು ಹಾಗೆ ಉಂಟು. ಅದನ್ನು ಇವತ್ತೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಇಟ್ಟುಬಿಡೋಣ ಅಂತೇಳಿ. ಇವತ್ತು ನನಗೆ ವಿಡಿಯೋ ಅದು ಇದು ಏನು ಎಡಿಟಿಂಗ್ ಇಲ್ಲ, ಸ್ವಲ್ಪ ಫ್ರೀ ಇದ್ದೀನಿ, ಹಾಗೆ ಕ್ಲೀನಿಂಗ್ ಮಾಡಿಬಿಡೋಣ ಅಂತೇಳಿ ಎನಿಸಿದ್ದೀನಿ. ಎಡಿಟಿಂಗ್ ಉಂಟು, ಆದರೆ ವಿಡಿಯೋ ಹಾಕಲಿಕ್ಕಿಲ್ಲ, ಎಡಿಟ್ ಮಾಡ್ತೇ ಮಾಡೋದು. ಹಾಗೆ ಸ್ವಲ್ಪ ಕ್ಲೀನ್ ಎಲ್ಲ ರಪ ರಪ ಮಾಡಿಟ್ರೆ ಸಮಾಧಾನ ನನಗೆಲ್ಲ. ನೋಡಿ, ಇದರಲ್ಲೆಲ್ಲ ಧೂಳು ಕುತ್ಕೊಂಡಿರುತ್ತೆ, ತೊಳೆದಿಡೋಣೆಲ್ಲ. ನೀವು ತಿರುಗಾಡಿ ಹೊರಗಡೆ ಆಯಿತಾ, ಕೆಲಸ ಮಾಡಬೇಡಿ ನೀವು, ಗಾರ್ಡನ್ ತಿರುಗಾಡಿ, ಗಾರ್ಡನ್ ಬನ್ನಿ ಇಲ್ಲಿ ಮನೆ ಕೆಲಸ ಮಾಡಿ. ಇಷ್ಟು ದೊಡ್ಡ ಮನೆ ಕಟ್ಟಿದ್ದೀರಾ, ಕೆಲಸ ಮಾಡೋದು ಯಾರಿಲ್ಲಿ? ಇದು ನೋಡಿ ಬಾಟಲ್, ಆಯಿಲ್ ಬಾಟಲ್, ಇದು ಚೆನ್ನಾಗಿದೆ. ಇದು ಎಲ್ಲಿ ಐಕ್ಯದಿಂದ ತಗೊಂಡು ಬಂದಿದ್ದ ಅಂತಲ್ಲ. ನಿಮಗೆ ಯಾವುದಾದ್ರೂ ನಾನು ವಿಡಿಯೋದಲ್ಲಿ ತೋರಿಸುವಂಥ ಯಾವುದೇ ವಸ್ತು ಇರಲಿ ನಿಮಗೆ ಬೇಕಂತಾದರೆ ಒಂದೇ ನಾನು ಟ್ಯಾಗ್ ಮಾಡಿರ್ತೀನಿ ಅದನ್ನು, ಅಲ್ಲಿ ನಿಮಗೆ ಈಸಿಯಾಗಿ ಕಾಣುತ್ತೆ. ಅಥವಾ ನಿಮಗೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ ಅದರ ಲಿಂಕ್, ಅಲ್ಲಿ ಕೂಡ ನೀವು ನೋಡ್ಬೋದು. ಹಾಗೆ ನಿಮಗೆ ಬೇಕಾಗಿದ್ದು ಯಾವುದಾದ್ರೂ ಇಷ್ಟ ಆಗಿದ್ದಿದ್ದರೆ ನನ್ನ ವಿಡಿಯೋದಲ್ಲಿ ನಿಮಗೆ ಆ ವಸ್ತು ಅಲ್ಲಿ ಸಿಗುತ್ತೆ, ಹಾಗಾಗಿ ಅಲ್ಲಿಂದ ನೀವು ನೋಡ್ಬೋದು. ಓಕೆ, ಇವತ್ತು ನಾನು ನನ್ನ ಹಸ್ಬೆಂಡಿಗೆ ನಾನು ಸ್ಪೆಷಲ್ ಮಾಡೋಣ ಅಂತೇಳಿ ಎನಿಸಿದ್ದೀನಿ. ಅಂದರೆ ನಾಳೆ ಅವ್ರದ್ದು ಬರ್ಡೇ ಅಲ್ವಾ, ನಾಳೆ ಎಲ್ಲ ಮಾಡಲಿಕ್ಕೆ ಟೈಮ್ ಸಿಗಲ್ಲ. ಹಾಗೆ ಎಲ್ಲನೂ ಸ್ಪೆಷಲ್ ಸ್ಪೆಷಲ್ ಮಾಡೋ ತಿನ್ನಲಿಕ್ಕೂ ಆಗಲ್ಲ ಒಂದೇ ದಿನದಲ್ಲಿ. ಹಾಗೆ ಇವತ್ತಿನಿಂದ ಸ್ವಲ್ಪ ಅವರಿಗೆ ಸ್ಪೆಷಲ್ ಮಾಡೋಣ ಅಂತೇಳಿ ನಾನೇ ಯೋಚನೆ ಮಾಡಿ, ನಾನೇ ಇದು ಮಾಡಿ, ನಾನೇ ಮಾಡ್ತಾಯಿದ್ದೆ.
ನಕ್ಕ ಅಸುಂದಿ ಎಷ್ಟೆಂತ ಅಸುಂದಿ ತೂಸನ್ ಬೊಣ್ಣ ಮಕ್ಕಕ್ಕೆ ಪ್ರಾಬ್ಲಮ್ ನಾ
ಇಲ್ಲ, ಇದು ವಿನ್ಯಾಸದ್ದು,
ಎಡ್ವರ್ಡ್.
ಇದು ವಿನ್ಯಾಸದ್ದು ಐಡಿಯಾ. ಅವನು ಇದು ಮಾಡಿದ್ದಾನೆ, ಏನಾದರೂ ಮಾಡೋಣ ಅಂತೇಳಿ. ಹಾಗೆ ಇಬ್ಬರು ಇಬ್ಬರು ಸೇರಿ ನಾವು ಮಾಡೋಣ ಅಂತೇಳಿ ಎನಿಸಿದ್ದೇವೆ.
ಒಂದು ಬೆಸ್ಟ್ ಕೊಕ್ಕು, ಒಂದು.
ಅವನಿಗೆ ಒಬ್ಬನಿಗೆ ಬಿಟ್ಟರೆ ಏನಾದರೂ ಎಡವಟ್ಟಾದರೆ ಅದಕ್ಕೆ ಸ್ವಲ್ಪ ನಾನು ಕೂಡ ಇರ್ತೀನಿ ಅಂತೇಳಿ.
ಅಲ್ಲ, ಈಗ ಸರಿಯಾಗ್ಲಿಲ್ಲ ಅಂದ್ರೆ ಅವರು ಸಹ ಇದ್ರು ಅದೇ ಈಕ್ವಲ್.
ಇವತ್ತು ನಿಮಗೆ ಅಪ್ಪ ಮೀನು ಫ್ರೈ ಮಾಡಲಿಕ್ಕೆ.
ಹೌದು, ನನಗೆ ಬಿಟ್ಟಿದ್ದಾರೆ. ಮೀನು ತಿನ್ನುದವರು, ಮತ್ತೆ ಎಂತ ಮ್ಯಾಂಗೋ ಮಾಡಿದ್ದಾರೆ, ನನಗೇನಿಲ್ಲ ಇಲ್ಲಿ. ಮತ್ತೆ ಇದು ಫ್ರೈ ಮಾಡಲಿಕ್ಕೆ ನಾನೇ.
ಮೀನು ತಿನ್ನುವವನೇ ಕೇಳುವುದು ನಿನ್ನ ಹತ್ರ.
ನೀವು ಚಾಲು ಇದ್ದೀರಾ, ಮೀನು ಗ್ರೇವಿ ಅಂತೆ, ಮೀನು ಫ್ರೈ ಅಂತೆ, ಮತ್ತೆ ಮ್ಯಾಂಗೋ ಗ್ರೇವಿ. ನನಗೇನಿಲ್ಲ ಇಲ್ಲಿ ಸುಮ್ಮನೆ.
ನಿನಗೆ ಮಾಡಿದ್ದೇನೆ ಮಾರಾಯ, ಅದು ನೀನು ತಿಂತೀಯಾ ಇಲ್ಲ ಅಂತ ನನಗೆ ಗೊತ್ತಿಲ್ಲ. ನನಗೆ ಫಸ್ಟಿಗೆ ನೆನಪಿರ್ಲಿಲ್ಲ.
ಓಕೆ, ಫಸ್ಟಿಗೆ ನೀರನ್ನು ಹಾಕೋಣ.
ನಾವು ಇದು ಬ್ಲೂಬೆರಿ ಸಿರಪ್ ಯೂಸ್ ಮಾಡ್ತಾ ಇದ್ದೇವೆ, ಅದರೊಂದಿಗೆ ಸ್ವಲ್ಪ ಎಕ್ಸ್ಟ್ರಾ ಶುಗರ್ ಹಾಕಬೇಕಾಗ್ತದೆ. ನೀರು ಹಾ ಅದೇ
ಕುದಿಬೇಕು. ಅದರಲ್ಲಿ ಅಂದರೆ ಶುಗರ್ ಸಾಕಾಗಲಿಕ್ಕಿಲ್ಲ, ಇದರಲ್ಲಿ ತುಂಬ ಮಾಡ್ತೀವಲ್ವ ನಾವು, ಸ್ವಲ್ಪ ಆದರೂ ಅಡ್ಜಸ್ಟ್ ಆಗ್ಬೋದು.
ಮಾಡುದೆಂತ?
ಎಂಥದ ಒಂದು
ಡೆಸರ್ಟ್, ಹೆಸರಿಲ್ಲದ ಡೆಸರ್ಟ್.
ಹ್ಞೂ ನೀರು ಕುದೀತಾ ಉಂಟು. ಇವಾಗ ಸಕ್ಕರೆಯನ್ನು ಫಸ್ಟಿಗೆ ಹಾಕೋಣ. ಸಕ್ಕರೆ ಕರಗಬೇಕಲ್ಲ ಇದರಲ್ಲಿ. ಒಂದು ಐದು ಚಮಚದಷ್ಟು ಸಕ್ಕರೆ ಹಾಕೋಣ. ಚಾಲು. ಕಾರ್ನ್ಫ್ಲೋರು ಒಂದು ಎರಡು ಮೂರು ಸ್ಪೂನ್ ಹಾಕೋಣ. ಬ್ಲೂಬೆರಿ ಸಿರಪ್ ಹಾಕ್ತಾ ಇದ್ದೇನೆ ಇದಕ್ಕೆ. ಕಲರಿಗೆ ಕೂಡ ಚೆನ್ನಾಗಿ ಬರುತ್ತೆ, ಹಾಗೂ ಇದರಲ್ಲಿ ಫ್ಲೇವರ್ ಕೂಡ ಇದೆ ಅಲ್ವಾ. ನನ್ನ ಹಸ್ಬೆಂಡಿಗೆ ಸ್ವಲ್ಪ ಬ್ಲೂಬೆರಿ ಇಷ್ಟ. ಓಕೆ, ಈಗ ಫ್ಲೇವರ್ ಇದೆಲ್ಲ ನೋಡಿದ್ವಿ, ಚೆನ್ನಾಗಿದೆ, ಸರಿ ಇದೆ. ಸ್ವಲ್ಪ ಇದು ಹಾಕೋಣ ಈಗ, ತಿಕ್ಕಾಗತ್ತೆ ಇದು ಹಾಕಿದ ತಕ್ಷಣ. ಇದು ನೋಡಿ ತಿಕ್ಕಾಗ್ತಾ ಬಂತು. ಲೈಟಾಗಿ ಒಂದು ಕುದಿ ಬರ್ತಾ ಉಂಟು, ಸ್ವಲ್ಪ ಕುದಿ ನೋಡಿ, ಇಷ್ಟು ತಿಕ್ಕಿದೆ ಇದು. ಸೆಟ್ ಆಗುವಾಗ ಕರೆಕ್ಟ್ ಆಗುತ್ತೆ. ಇದು ಇವಾಗ ಸ್ವಲ್ಪ ತಣ್ಣಗಾಗಲಿ, ಹಾಗಾಗಿ ಬೌಲಿಗೆ ಶಿಫ್ಟ್ ಮಾಡ್ತಾ ಇದ್ದೀನಿ. ಓಕೆ, ಇವಾಗ ಇದು ಸ್ವಲ್ಪ ತಣ್ಣಗಾಗಲಿ, ಅಷ್ಟು ತನಕ ನಾವು ಊಟ ಮಾಡೋಣ. ಮತ್ತೆ ಇನ್ನೊಂದು ಫ್ಲೇವರ್ ಆ್ಯಡ್ ಮಾಡಲಿಕ್ಕೆ ಉಂಟು, ಹಾಗೆ ಅದು ಸೆಟ್ ಮಾಡಲಿಕ್ಕೆ ಉಂಟು, ತೋರಿಸ್ತೀವಿ ನಿಮಗೆ ಹೇಗೆ ಅಂತೇಳಿ. ಅದಕ್ಕೋಸ್ಕರ ಗ್ಲಾಸಿಗೆ ಸರ್ಕಸ್ ಮಾಡಿ ಇಟ್ಟಿದ್ದೀವಿ ನಾವು. ರಿಸ್ಕಲ್ಲಿ ಸರ್ಕಸ್ ಪೊಸಿಷನಲ್ಲಿ ಇದೆ ಗ್ಲಾಸ್. ಈ ರೀತಿ ನೀವು ಕೂಡ ಇಡಬೇಕು. ಓಕೆ, ಇವಾಗ ಊಟ ಮಾಡೋದು ನಾವು. ಊಟಕ್ಕೆ ತುಂಬ ಸ್ಪೆಷಲ್ ಉಂಟು. ಇವರು ಹೇಳಿದ್ರಲ್ಲ ಅವಾಗ ಏನೆಲ್ಲ ಉಂಟಂತ.
ಓಕೆ, ಇದು ಇವಾಗ ಸ್ವಲ್ಪ ತಣ್ಣಗಾಗಿದೆ. ಇನ್ನು ಗ್ಲಾಸಿಗೆ ಸ್ವಲ್ಪ ಹಾಕಿ ಬಿಡೋಣ ಇದನ್ನು. ಓಕೆ, ಇದನ್ನೆಲ್ಲ ಇವಾಗ ಫ್ರಿಜ್ಜಲ್ಲಿ ಸೆಟ್ ಮಾಡಿ ಮಾಡಲಿಕ್ಕೆ ಇಡಬೇಕು. ಉಳಿದದನ್ನು ನಾವು ಈ ರೀತಿ ಗ್ಲಾಸ್ ಇದರಲ್ಲಿ ಕೂಡ ಹಾಕ್ತೀವಿ.
ಈಗ ಅದು ಸೆಕೆಂಡ್ ಲೇಯರ್ ಮಾಡಲಿಕ್ಕೆ ನಾವೀಗ ಮ್ಯಾಂಗೋ ಪಲ್ಪ್ ರೆಡಿ ಮಾಡ್ತಿದ್ದೇವೆ. ಅದಕ್ಕೆ ಮ್ಯಾಂಗೋ ಈ ರೀತಿ ಕಟ್ ಮಾಡಿ ಮಿಕ್ಸರಿಗೆ ಹಾಕಿ ಪ್ಯೂರೆ ಮಾಡಿದರೆ ಆಯಿತು.
ಫ್ರೆಶ್ ಮ್ಯಾಂಗೋ ಯೂಸ್ ಮಾಡ್ತಾ ಇದ್ದೀವಿ ನಾವು.
ಹಾಂ, ನಾವು ಫ್ರೆಶ್ ಮ್ಯಾಂಗೋ ಯೂಸ್ ಮಾಡ್ತಿದ್ದೀವಿ.
ಮ್ಯಾಂಗೋ ಸೀಸನ್ ಅಲ್ವಾ.
ಹ್ಞೂ
ಇದಕ್ಕೂ ಕೂಡ ಶುಗರ್ ಹಾಕೋಣ. ಓಕೆ, ನೀರು ಕುದಿ ಬರ್ತಾ ಉಂಟು, ಸಕ್ಕರೆ ಕರಗಿದೆ. ಇವಾಗ ನಾವು ಪಲ್ಪ್ ಹಾಕೋಣ. ಇದು ಕಾರ್ನ್ಫ್ಲವರ್ ಈಗ ನೀರು ಹಾಕಿದ್ದು ನಾವು ಆವಾಗ ಮಾಡಿದ್ವಿ ನೋಡಿ, ಸೇಮ್ ಅದೇ ರೀತಿ. ಇದಕ್ಕೆ ಮೂರು ಸ್ಪೂನ್ ಹಾಕಿದ್ದೀನಿ. ಆವಾಗ ಇಟ್ಟಷ್ಟು ನೀರು ಇಡಲಿಲ್ಲ, ಆದರೆ ಇದು ಪಲ್ಪ್ ಹಾಕಿದ್ವಿ ಅಲ್ವಾ, ಹಾಗಾಗಿ ಅದು ಸೇಮ್ ಟು ಸೇಮ್ ಆಯಿತು ಅಷ್ಟು.
ಮ್ಯಾಂಗೋ ಪಲ್ಪ್ ಎರಡು ಕಲರಲ್ಲಿ ಬರ್ತದೆ ಹೀಗೆ ಮಾಡಿದರೆ. ಈಗ ಇದು ಸೆಟ್ ಆಗಲಿಲ್ಲ, ಅದಕ್ಕೆ ನಾವು ಸ್ಟ್ರೇಟ್ ಇಡಲಿಲ್ಲ, ಅದಕ್ಕೋಸ್ಕರ ಹೀಗೆ ನಿಲ್ಲಿಸಿದ್ದೇವೆ ಈ ಗ್ಲಾಸ್ ಮೇಲೆ. ನೋಡಿ, ಎರಡು ಡಿಫ್ರೆಂಟ್ ಕಲರ್. ತಿನ್ನುವಾಗ ನಿಮಗೆ ಮ್ಯಾಂಗೋದು ಸಹ ಸಿಗ್ತದೆ, ರಾಸ್ಬೆರಿದು ಸಹ ಸಿಗ್ತದೆ. ನೋಡಿ, ಹೀಗೆ ಬರ್ತದೆ ಎರಡೆರಡು ಕಲರ್ ಇದು. ಒಂದು ರಾಸ್ಬೆರಿದು, ಒಂದು ಮ್ಯಾಂಗೋದು. ಇದಿನ್ನು ಸೆಟ್ ಆಗಬೇಕು ಸರಿಯಾಗಿ.
ಇಲ್ಲಿ ಕೂಡ ಉಂಟು.
ಓಕೆ, ಶೂಟಿಂಗ್ ಇತ್ತೊಂದು ಇದರದ್ದು, ಹಾಗೆ ಅದನ್ನು ಮುಗಿಸಿದೆ ಇವಾಗ. ಅದಕ್ಕೋಸ್ಕರ ಈ ಎಲ್ಲ ಗೆಟಪ್ ನಂದು ಅದಾಯಿತು. ಶಾರ್ಟ್ಸ್ ಎಲ್ಲ ಮಾಡ್ತೀವಲ್ವ ನಾವು, ಅದು ಒಂದಿತ್ತು, ಅದಾಯಿತು. ಇನ್ನು ಒಳಗಡೆ ಹೋಗೋದೀಗ. ಟಾಮಿ ನೋಡಿ ವೆಯ್ಟ್ ಮಾಡ್ತಾ ಇದ್ದಾನೆ ರಾಯ್ಗೆ. ಅಲ್ಲಿ ನೋಡಿ ಎಂತ ಟಾಮಿ, ಕಾಲೆ ಕಾಲೆ ವಾಕಿಂಗ್ ಸುಜೆ ಬಾ Tommy. No no, sit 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 Tommy, sit sit sit, no. ಹಾಂ, ಗುಡ್ ಬಾಯ್, ಸಿಟ್. ಮಾಡ್ತಾನೆ ನೋಡಿ ಅವನು.
ಟಾಮಿ ಕೋಚುಜು ಬಾಬಾಕ್ ಕೋಯೋಚುಜು ಮುಜೆ ಬಾಬಾಕ್ ಕೋಯೋಚುಜು ಟಾಮಿ.
ಓಯ್ ಎದ್ದೇಳ. ನೋಡಿ, ಕೇಕ್ ರೆಡಿ ಇದೆ. ಇಡು. ಟೈಮ್ ಆಗ್ತಾ ಬಂತು, eleven fifty six. Happy birthday Raya. ಅಮ್ಮ ಕರೆಯೋದು ಅಪ್ಪನಿಗೆ ರಾಯ ಅಂತ. ಹ್ಞೂ, ಎಲ್ಲಿ ಉಂಟು ಕ್ಯಾಂಡಲ್ ತಾ?
ಕ್ಯಾಂಡಲ್ ಮತ್ತೆ ಇದೆಂತ ತಲೆನಾ?
ಕ್ಯಾಂಡಲ್ ಇದು ಮ್ಯಾಚಸ್.
ಮ್ಯಾಚಸ್ ಅಲ್ಲಿ
ಪಿಲ್ಲು ಪಿಲ್ಲು.
ಇದಕ್ಕೆ
ಗೋಪಿ ಎಸೈವ ಎಲ್ಲಿ ಹೋಗ್ತೀಯ ನೀನು? ವಿಡಿಯೋಗ್ರಾಫರ್ ವಿಡಿಯೋ ತೆಗೆದಿಲ್ಲ ಈಗ ಇಡೀ. ಎಂತ ಮಾಡೋದು?
ಅದು ಅಮ್ಮಂದು ಇದು ಕುತ್ತಿಗೆ ಒತ್ತಿದ್ದೆ.
ಕುತ್ತಿಗೆ ಅಂತ ಕುತ್ತಿಗೆ. ಟೈಮ್ ತೋರಿಸು, ಟೈಮ್ ತೋರಿಸು.
Fifty eight fifty ಇನ್ನು ಕೂಡ ಟೈಮ್ ಉಂಟಲ್ಲ.
fifty eight ಆಯಿತು. ಹ್ಞೂ, ಎಷ್ಟು? ಎರಡು ನಿಮಿಷ ಉಂಟು.
ಸಾಕು ಎರಡು ನಿಮಿಷ.
ಗೋಬಿ ಥರ
ಕ್ಯಾಂಡಲ್ ಎಲ್ಲ ಎಲ್ಲುಂಟು? ಅಲ್ಲ, ಇದು ಮ್ಯಾಚಸ್.
ಮ್ಯಾಚಸ್ ಅಲ್ಲಿ ಉಂಟು.
ತಾ ಮತ್ತೆ ಫಿಫ್ಟಿ ನೈನ್ ಆಯಿತು, ಈಗ ಟ್ವೆಲ್ ಆಗ್ತದೆ. ರೆಡಿ ಎಲ್ಲ ಬಾಯ್ಸ್? ಏ ಓ ಓ ಚೌಪಡ್. ಹಾಂ, ಫೋರ್ಟಿ ಸೆವೆನ್. ಐನು ಹೋಗುವ, ಬಾ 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 ಬಾ. ಹಾಂ ನೋಡಿ, ಹೇಳಿದ್ದಲ್ಲ, ಬಾ ಬಾ ಬಾ. F B I. Happy birthday to you. Happy birthday to you. Happy birthday to you, dear Appa. Happy birthday to you.
Dear
Okay, ಗಂಟೆ ಹನ್ನೆರಡು ಆಯಿತು. ಇವಾಗ ನಾವು ನನ್ನ ಹಸ್ಬೆಂಡ್ ಬರ್ತ್ಡೇ, ಹಾಗೆ ಕೇಕ್ ಕಟಿಂಗ್ ಮಾಡೋಣ ಅಂತೇಳಿ. ಇವತ್ತಿಂದ ಸ್ಟಾರ್ಟ್ ಆಗುತ್ತೆ ಅವ್ರದ್ದು birthday celebration. Okay, ಹಾಂ.
Start.
Happy birthday to you. Happy birthday to you. Happy birthday to you, dear Papa.
Happy birthday Pappu.
Thank you, thank you. ಬರ್ತೇನೆ. ಹಾಂ, ಮುಟ್ಟಿ.
काय ते सुनताचे सुनी गली.
ದಾಗ ದಿಸ್ತೆ ಸುಂಡಿಯಾಗ.
ಅಂಕಲ್ ಅಂಕಲ್ ಅಂಕಲ್.
ಹಳೆ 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 ತುಜ ಮೊಬೈಲ್ ಮೂಲ.
ಅಪ್ಪ ಫೋನು.
ನಮಸ್ಕಾರ. Thank you, thank you, thank you.
ಹ್ಮ್ ದಾಕಿ ದಾಕಿ.
Right.
ಓಕೆ, ಆಯಿತು. ನನ್ನ ಹಸ್ಬೆಂಡಿದ್ದು ಬರ್ಡೇ, ಇನ್ನೇನಿಲ್ಲ. ಇವತ್ತಿಗೆ ಇಲ್ಲಿಗೆ ಒಂದು ಕೇಕ್ ಒಂದಿಗೆ ಮುಗಿಯುತ್ತೆ ನಮ್ಮದು ಬರ್ಡೇ ಅಲ್ಲ?
ನಾಳೆ ವಿಶ್ ಒಂದಿಗೆ ಮುಗೀತು.
ಇವತ್ತು ವಿಶ್ ಮಾಡಿ ಸಾಕು, ನಾಳೆ ಬೇಕಂತಿಲ್ಲ.
ಓ ಶೇ, ಅಳ್ಳಿಕ್ಕೆ ಕೂತ್ಕೊಳ್ಳಿಕ್ಕಿದ್ದಾರೆ ಎಲ್ಲಾದ್ರೂ ಅಡಿಯಲ್ಲಿ, ಎಲ್ಲಾದ್ರೂ ಪರ್ದೆ ಪರ್ದೆಯಿಂದ.
ಶಾ ಯಪ್ ಯಪ್ಪ,
ಅಯ್ಯೋ ನನ್ನ ಬರ್ಡ್ ಮುಂದೆ ಬಂದು ಏನ್ ನನಗೆ ಏನ್ ಬೇಡ, ನನಗೆ ಹಿಂದ್ಗಡೆ.
ಅದು ನಿನ್ನ ಬುದ್ಧಿ, ಅದು ನಿನ್ನ ಬುದ್ಧಿ, ನನ್ನ ಬುದ್ಧಿ ಅಲ್ಲ ಅದು.
ಓಕೆ, ಇನ್ನು ನಾಳೆಯಿಂದ ಸ್ಟಾರ್ಟ್ ಮಾಡೋಣ, ನೋಡೋಣ ಇವ್ರದ್ದು ಏನೆಲ್ಲ ಸ್ಪೆಷಲ್ ಮಾಡೋದು. ನಾನು ಏನು ಕೂಡ ಥಿಂಕ್ ಮಾಡಲಿಲ್ಲ, ನನ್ನ ತಲೆಗೆ ಏನು ಕೂಡ ಹೋಗಲಿಲ್ಲ. ಇವ್ರ ಹತ್ರ ಕೇಳಿದ್ರು ಇವ್ರು ಏನಲ್ಲ, ನಿಮ್ಗೆ ಏನು ಆಸೆ ಉಂಟು ಹೇಳಿ ಅಂತ ಹೇಳಿದ್ರೆ ಅದು ಕೂಡ ಹೇಳೋದಿಲ್ಲ. ಇವರಿಗೆ ಬುದ್ಧಿ ಕಲಿಸ್ಲಿಕ್ಕೆ ನಂಗೆ ಗೊತ್ತುಂಟು. ನೆಕ್ಸ್ಟ್ ನನ್ನ ಬರ್ಡೇ ಬರುತ್ತಲ್ಲ, ಅವಾಗ ಕಲಿಸ್ತೀನಿ. ಓಕೆ,
ನಿನಗೆ ಪರವಾಗಿಲ್ಲ, ನೀನು ಕೇಳಿ ನೀನು ಹೇಳ್ತೀಯ. ನಿನಗೆ ಏನಾಗಲಿ, ನನಗೆ ಅದು ಬೇಕು ಇದು ಬೇಕು ಹೇಳ್ತೀಯ, ಪರವಾಗಿಲ್ಲ.
ನಾನು ಹೇಳೋದಿಲ್ಲ, ನಾನು ಏನೂ ಹೇಳೋದಿಲ್ಲ ನಿಮ್ಮ ಹತ್ರ. ಹ್ಞೂ,
ಅದು ನಂಗೆ ಗೊತ್ತುಂಟಲ್ಲ
ನಾನು ಯಾವಾಗ ಬರ್ಡೇಗಿಂತ ಒಂದು ವರ್ಷ ಇರುವಾಗ ಮುಂಚೆಯಿಂದಲೇ ನನ್ನ ಬರ್ಡೇಗೆ ಇದು ಗಿಫ್ಟ್ ಕೊಡಿ ಆಯ್ತಾ, ನನ್ನ ಬರ್ಡೇಗೆ ಅದು ಗಿಫ್ಟ್ ಕೊಡಿ ಅಂತ ಮೊದಲೇ ನಾನು ಇವರಿಗೆ ಬುಕ್ ಮಾಡಿ ಇಡೋದು.
ನಿನಗೆ ಹೇಗೆ ಮಂಗ ಮಾಡ್ಬೇಕಂತ. ಸ್ಟಾರ್ಟ್ ಮಾಡ್ತಾ
ಎಲ್ರಿಗೂ ಕೂಡ, ಮಕ್ಕಳ ಹತ್ರ ಕೂಡ ಹೇಳೋದು ಕೆಲವೊಮ್ಮೆ. ಓಕೆ, ಮಲಗಿನ್ನು, ಲೇಟ್ ಆಯಿತು, ನಾಳೆ ಸಿಗೋಣ.
ಗುಂಡ. ಹ್ಞೂ, okay,
Right, night
Good night.
good night.
night, bye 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 bye.
Good night.
ತೆಂಗಲ್ ತಕೊಂಗ.
ಇದು ಇದ್ರದ್ದು ಕ್ವಾಲಿಟೀಸ್ ಅವರು ಕಳಿಸ್ಕೊಟ್ಟಿದ್ದಾರೆ ನನಗೆ. ಓಹ್, ಇಲೈಚಿ ರಸ್ಕ
ಹ್ಞೂ,
ತಿನ್ನಲಿಲ್ಲ, ನೋಡಬೇಕು, ಚೆನ್ನಾಗಿದೆ, ನೋಡಬೇಕು ಹೇಗಿದೆ ಅಂತ. ಇದು ನನ್ನ ಫೇವ್ರೇಟ್ ಗಾರ್ಲಿಕ್ ರಸ್ಕ್, ಅವ್ರು ಯಾವಾಗಲೂ ಕಳಿಸ್ಕೊಡ್ತಾರೆ. ಮಿಲೆಟ್ ಬಿಸ್ಕೆಟ್ ಕಳಿಸ್ಕೊಟ್ಟಿದ್ದಾರೆ. Gluten free, gluten free Roy gluten free, no maida and wheat ಅಂತೆ.
Pre pre.
ಓಕೆ, ನೋಡೋಣ, ನಾಳೆ ಟೇಸ್ಟ್ ಮಾಡೋಣ ಎಲ್ಲ. Thank you. Cake ಕೂಡ ತುಂಬ ಚೆನ್ನಾಗಿತ್ತು ಅಲ್ಲ, ಚೆನ್ನಾಗಿದೆ, ನನಗೆ ಇಷ್ಟ ಆಯ್ತು ಅನಿಸುತ್ತೆ. ಹೋಗಿ ಮಕ್ಕಳೇ, ತಾತಿ ಮಾಡಿ.
Good night mummy.
Good night.
Bye.
Night.